ಚಾಮರಾಜನಗರದಲ್ಲಿ ಜಾನುವಾರುಗಳ ದಾರುಣ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಿತ್ರ ರೋಗ ಅಲ್ಲಿ ಕಾಣಿಸಿಕೊಂಡಿದೆ. ಕಳೆದೊಂದು ತಿಂಗಳಲ್ಲಿ ಹದಿನೈದು ರಾಸುಗಳು ಸಾವನ್ನಪ್ಪಿದ್ದಾವೆ. ದೇಹದ ಮೇಲೆ ಗುಳ್ಳೆ ಆಗ್ತಾ ಇದ್ದಾವೆ, ದೇಹದ ಭಾಗದಿಂದ ರಕ್ತ ಸುರಿದು ಸಾವನ್ನಪ್ತಾ ಇದ್ದಾವೆ. ವಿಚಿತ್ರ ರೋಗಕ್ಕೆ ಭಯಭೀತರಾಗಿದ್ದಾರೆ ಕುರಟ್ಟಿ ಹೊಸೂರು ಗ್ರಾಮಸ್ಥರು. ಹನೂರು ತಾಲೂಕಿನ ಕುರಟ್ಟಿ ಹೊಸೂರು ಗ್ರಾಮದ ರೈತರು ಭೀತಿಯಲ್ಲಿದ್ದಾರೆ. ಲಸಿಕೆಯನ್ನು ಕೊಡಿಸಿದ್ರು ಕೂಡ, ವ್ಯಾಕ್ಸಿನೇಷನ್ ಅನ್ನ ಕೊಡಿಸಿದ್ರು ಕೂಡ ಜಾನುವಾರುಗಳು ಸಾವನ್ನಪ್ತಾ ಇದ್ದಾವೆ. ಹಸುಗಳು, ಕರುಗಳು ಸಾವನ್ನಪ್ತಾ ಇದ್ದಾವೆ. ಈ ಹಿನ್ನೆಲೆ ಅನೇಕ ಕುಟುಂಬಗಳು ಗ್ರಾಮವನ್ನೇ ತೊರಿತಾ ಇದ್ದಾರೆ. ಹೈನುಗಾರಿಕೆಯನ್ನು ನಂಬಿರುವಂಥ ಕುಟುಂಬಗಳು ಬೀದಿ ಪಾಲಾಗುವಂಥ ಸನ್ನಿವೇಶದಲ್ಲಿದ್ದಾರೆ. ಸೂಕ್ತ ಪರಿಹಾರವನ್ನು ಕೊಡಬೇಕು, ರೋಗಕ್ಕೆ ಮದ್ದು ನೀಡಬೇಕು ಅಂತ ಹೇಳಿ ಗ್ರಾಮಸ್ಥರು ಆಗ್ರಹ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ವಿಚಿತ್ರ ರೋಗ ಅಲ್ಲಿ ಕಾಣಿಸಿಕೊಂಡಿದೆ. ಅದರ ಕಾರಣಕ್ಕಾಗಿ ರಾಸುಗಳು ಸಾವನ್ನಪ್ತಾ ಇದ್ದಾವೆ. ಹೈನುಗಾರಿಕೆಯ ಪ್ರಮುಖ ಜೀವನಾಧಾರವಾಗಿರುವಾಗ ಇಂಥ ವಿಚಿತ್ರ ಕಾಯಿಲೆಗೆ ಜಾನುವಾರುಗಳು ಮೃತಪಟ್ಟರೆ ಮುಂದೇನು ಕತೆ ಅಂತ ಹೇಳಿ ರೈತರು ಚಿಂತಾಕ್ರಾಂತರಾಗಿದ್ದಾರೆ.
ಕೌದಳ್ಳಿ ಅಲ್ಲೋಗಿ ತಗೊಳ್ಳಿ, ನಮ್ಮ ಹತ್ರ ಯಾಕೆ ಬರ್ತೀರಾ?